ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎಲ್ಲ ಪ್ರಿಯ ಮತದಾರರಿಗೆ ನಾನು ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳ್ತೇನೆ. ಏಕೆಂದರೆ ಈ ಚುನಾವಣೆಯಲ್ಲಿ ನನಗೆ ಅತ್ಯಧಿಕ ಲಕ್ಷಾಂತರ ಮತಗಳ ಅಂತರದಿಂದ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಎನ್ ಡಿ ಎ ಅಭ್ಯರ್ಥಿಯಾಗಿ ಅತಿ ಹೆಚ್ಚು, ರಾಜ್ಯದಲ್ಲೇ ಹೆಚ್ಚಿರ್ಬೋದು, ಹತ್ತತ್ರ ಮೂರು ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಅದರಲ್ಲೂ ಸಿಟ್ಟಿಂಗ್ ಎಂ ಪಿ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಸಹೋದರ, ಅವರ ವಿರುದ್ಧ ಒಂದು ಅಮೋಘ ಜಯ. ಇದು ಡಾಕ್ಟರ್ ಅವರ ಒಂದು ಸುನಾಮಿ ಅಂತ ಹೇಳ್ಬೋದು. ಡಾಕ್ಟ್ರು ಸುನಾಮಿ ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸುನಾಮಿ ರೀತಿ ಇವತ್ತು ಚುನಾವಣೆ ಫಲಿತಾಂಶ ಬಂದಿದೆ. ಇದು ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ, ನರೇಂದ್ರ ಮೋದಿ ಅವರು, ಅಮಿತ್ ಶಾ, ವಿಜಯೇಂದ್ರ ಅವರವರ ಕುಮಾರ್ ಇವರೆಲ್ಲರ ಒಂದು ಹೋರಾಟದ ಫಲವಾಗಿ ಇವತ್ತು ಉತ್ತಮ ಫಲಿತಾಂಶ ಬಂದಿದೆ. ಡಾಕ್ಟ್ರು.
ಅವರು ಅಂತ ಅಂದರೆ ಅವ್ರಿಗೆ ಪಕ್ಷ ನೋಡದೆ ಡಾಕ್ಟ್ರು ಒಳ್ಳೆತನಕ್ಕೆ, ಅವರ ಒಳ್ಳೆ ಇದಕ್ಕೆ ಜನ ಇವತ್ತು ಗ್ರಾ ಬೆಂಗಳೂರು ಗ್ರಾಮಾಂತರದಲ್ಲಿ ಹೆಚ್ಚು ಮತದಲ್ಲಿ ಅವ್ರನ್ನ ಜನರು ಆಯ್ಕೆ ಮಾಡಿದ್ದಾರೆ. ಕೆಲವರೆಲ್ಲ ಹೇಳ್ತಿದ್ರು ಎರಡು ಸಾವಿರ ರೂಪಾಯಿ ಕೆಲಸ ಮಾಡುತ್ತೆ ಗೃಹಲಕ್ಷ್ಮಿ ಯೋಜನೆ, ಇದು ಎರಡು ಸಾವಿರ ರೂಪಾಯಿ ಕೆಲಸ ಮಾಡುತ್ತೆ ಅಂತ, ಅದು ಸುಳ್ಳು. ಇವತ್ತು ಲೆಕ್ಕ ಹಾಕೊಂಡ್ರೆ ಒಳ್ಳೆತನಕ್ಕೆ ಡಾಕ್ಟ್ರು ವಿಶ್ವಾಸಕ್ಕೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಹೈಯೆಸ್ಟ್ ಮತದಲ್ಲಿ ಗೆಲ್ಸ್ಕೊಟ್ಟಿದ್ದಾರೆ ಅಂದರೆ ನಮಗೆಲ್ಲ ಖುಷಿ ತಂದುಕೊಟ್ಟಿರೋ ವಿಚಾರ. ಭಾಳ ಚೆನ್ನಾಗಿ ಜನರು ಎಲ್ಲ ಕಡೆ ಪ್ರತಿ ಬೂತಲ್ಲಿ ಸಣ್ಣ ಗ್ರಾಮ ಪಂಚಾಯತಿ ಚುನಾವಣೆ ಅವರವ್ರ ಜವಾಬ್ದಾರಿ ತಗೊಂಡು ಯಾವ ರೀತಿ ಮಾಡ್ತಾರೆ ಆ ರೀತಿ ಚುನಾವಣೆ ಮಾಡಿ ಹೈಯೆಸ್ಟ್ ಮತದಿಂದ ಗೆಲ್ಸ್ಕೊಟ್ಟಿದ್ದಾರೆ. ನಮ್ಗೆ ಭಾಳ ಖುಷಿ ಆಯ್ತಾ ಇದೆ.
ಈ ಫಲಿತಾಂಶ ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದಂಥ ಒಂದು ಚುನಾವಣೆ. ಈ ಚುನಾವಣೆಯಲ್ಲಿ ಧರ್ಮ ಗೆದ್ದಿದೆ. ಏನು ಇಷ್ಟು ವರ್ಷಗಳ ಕಾಲ ಅಧರ್ಮದಿಂದ ಏನು ಎಂ ಪಿ ಅವರಾಗಿ ಇಲ್ಲಿ ಅನೇಕ ನಮ್ಮ ಜಿಲ್ಲೆಯಲ್ಲಿ ಮಾಡಬಾರ್ದಂಥ ಕೆಲಸಗಳನ್ನ ಮಾಡಿಕೊಂಡು ಯಾರೋ ಮಾಡಿದ ಸಾಧನೆಗಳನ್ನ ನಾನು ಮಾಡಿದೆ ನಾನು ಮಾಡಿದೆ ಅಂದ್ಬಿಟ್ಟು ನರೇಗಾಗಳ ಇನ್ನಿತರ ಕಾರ್ಯಗಳನ್ನ ಹೇಳ್ತಾ ಇದ್ರು. ಇವತ್ತು ಆ ಭಗವಂತ ಚಾಮುಂಡೇಶ್ವರಿ ಏನು ಯಾವುದೇ ವ್ಯಕ್ತಿಯಲ್ಲಿ ತಗ್ಗಿ ಬಗ್ಗಿ ಎಲ್ಲ ಬಾಳಿದ್ರೆ ಮುಂದಕ್ಕೆ ಏನಾದರೂ ಒಂದು ಆಗ್ತಾನೆ ಅಂತ ಹೇಳ್ತಾ, ಯಾರು ನಾನತ್ವದಿಂದ ಇನ್ನೊಂದು ದುಡ್ಡಿನ ಮದದಿಂದ ಏನು ನಾವೇ ಈ ಸರ್ವಾಧಿಕಾರಿಗಳು ಅನ್ನೋ ರೀತಿ ಯಾವ ರೀತಿ ವರ್ತಿಸ್ತಾರೆ, ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಜನ ತಕ್ಕ ಉತ್ತರವನ್ನ ಕೊಟ್ಟಿರ್ತಾರೆ.
ಐದು ಗ್ಯಾರಂಟಿ ವಿಚಾರದಲ್ಲಿ ಜನಕ್ಕೆ ಏನು ದೋಖ ಆಯಿತು ಅನ್ನೋದು ಗೊತ್ತಾಯಿತು. ಅದು ನಾವು ಮೊದಲಿಂದನೂ ಚುನಾವಣೆ ಪೂರ್ವದಿಂದನೂ ಕೂಡ ಹೇಳ್ಕೊಂಡು ಬರ್ತಾ ಇದ್ವಿ. ಗ್ಯಾರಂಟಿ ಯಾರು ನಂಬೋದಿಲ್ಲ. ಕಾರಣ ಏನಂತ ಅಂದರೆ, ಒಂದು ವರದಿ ಇನ್ನೊಂದು ತಿಳ್ಕೊಡ್ತಕ್ಕಂಥದ್ದು ಈಗಿನ ಜನ ಏನು ದಡ್ರಲ್ಲ, ಎಲ್ಲ ಜಾಣವಂತರಿದ್ದಾರೆ, ಮೀಡಿಯಾ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಫಾಸ್ಟಾಗಿ ಹೋಗ್ತದೆ, ಜನ ಕೂಡ ಏನು ದಡ್ರಲ್ಲ. ಆದರೆ ಇವತ್ತಿನ ಜನ ಇವತ್ತೇನು ಬಿ ಜೆ ಪಿ ಗೆಲ್ಸಿರ್ತಕ್ಕಂಥದ್ದು ಇತಿಹಾಸ ಇವತ್ತು ನಮಗೆ ಏನು ಎರಡು ತೊಂಬತ್ತು ಮೂರು ಲಕ್ಷ ಅಂತರದಲ್ಲಿ ಇವತ್ತು ಮಂಜಣ್ಣ ಆ, ಗೆದ್ದಿದ್ದಾರೆ. ಅದೊಂದು ಇತಿಹಾಸ ನಿರ್ಮಾಣ ಆದಂಗಾಯಿತು.
ಮೇಲೆ ವಿಧಾನಸಭೆಯಲ್ಲಿ ಗಿಫ್ಟ್ ಕಾರ್ಡ್ ಅನ್ನೋದು ಪ್ರಸ್ತಾವ ಇಲ್ಲದೇನೆ ಹೋಗಿದ್ರೆ ರಾಮನಗರ ಜಿಲ್ಲೆ ಯಾವತ್ತಿದ್ರೂ ಜೆ ಡಿ ಎಸ್ ಭದ್ರಕೋಟೆನೆ. ಹಂಗಾಗಿ ಇವತ್ತು ಬಂಡೆ ಪುಡಿಯಾಗಿದೆ. ಜನ ನಿರೀಕ್ಷಿಸ್ತಾ ಇದ್ರು, ಮತದಾನ ಮಾಡಿದ್ದಾರೆ.
ಈಗ ಐದು ಗ್ಯಾರಂಟಿ ಕೈ ಹಿಡಿಲಿಲ್ವಾ ಸರ್ ಈ ಭಾಗದಲ್ಲಿ? ಅದು
ಯಾವ ಗ್ಯಾರಂಟಿ, ಐದು ಗ್ಯಾರಂಟಿ ಯಾವುದೂ ಕೈ ಹಿಡ್ದಿಲ್ಲ ಅವ್ರಿಗೆ.
ಈಗ ಇವರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಮಾಡಿದ ಅಭಿವೃದ್ಧಿ ಪ್ಲಸ್ ಪಾಯಿಂಟ್ ಈ ಭಾಗದಲ್ಲಿ.
ದೇವೇಗೌಡರು ಅಭಿಮಾನಿಗಳು, ಕುಮಾರಸ್ವಾಮಿ ಅಭಿಮಾನಿಗಳು, ಬಿ ಜೆ ಪಿ ಅಭಿಮಾನಿಗಳು ಎಲ್ಲ ಸೇರಿ ಒಟ್ಟಾರೆ ಸೇರಿ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಜಯ ಭೇರಿ ಬಾರಿಸಿದ್ರು.